ಈ ಸರ್ಕಾರ ದಿವಾಳಿ ಆಗಿದೆ, ಅದಕ್ಕಾಗಿ ಎಲ್ಲಾ ದರಗಳನ್ನು ಏರಿಸ್ತಾ ಇದೆ. ಯಾವ ಸಂಸ್ಥೆಯನ್ನು ಕೂಡ ನಡ್ಸಕ್ ಸಾಧ್ಯ ಆಗ್ತಾ ಇಲ್ಲ. ಪೊಲೀಸ್ ಸ್ಟೇಷನ್ ಮೇಲೇನೆ ದಾಳಿ ಮಾಡ್ತಾರಂತಂದ್ರೆ ಅವ್ರಿಗೆ ಯಾವ ಕುಮ್ಮಕ್ಕಿರ್ಬೋದು, ಯಾವ ರಾಜಕೀಯ ಬೆಂಬಲದಿಂದ ಮಾಡ್ತಿರ್ಬೋದು ಬಹಳ ಸ್ಪಷ್ಟವಾಗಿದೆ. ಎಲ್ಲ ಮಾಡಬಾರ್ದು ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಪೊಲೀಸರ ಗಮನಕ್ಕಿದೆ, ಅವ್ರ ಅವರು ಕ್ರಮ ತೆಗೆದುಕೊಳ್ಳೋ ತಯಾರಿದ್ದಾರೆ. ರಾಜಕೀಯ ಒತ್ತಡದಿಂದ ಆಗ್ತಾ ಇಲ್ಲ. ಮೆಟ್ರೋ ದರ ಏರಿಕೆ ಬಹಳ ಸ್ಪಷ್ಟವಾಗಿದೆ. ದರ ನಿಗದಿ ಮಾಡುವಂತ ಒಂದು ಸಮಿತಿ ಇದೆ, ಫೇರ್ ಫಿಕ್ಸೇಷನ್ದು. ಅದು ರಾಜ್ಯದಲ್ಲಿದೆ, ರಾಜ್ಯ ಅಧಿಕಾರಿಗಳಿದ್ದಾರೆ. ಮೆಟ್ರೋದು ಎಮ್ ಡಿ ಇರೋದು ರಾಜ್ಯ I A S ಅಧಿಕಾರಿಗಳು, ಕೇಂದ್ರದವ್ರು ಯಾರು ಇರೋದಿಲ್ಲ. ಮತ್ತು ಮುಖ್ಯಮಂತ್ರಿಗಳು ದರ ಇಳಿಸಿ ಅಂತಂದು ನಿರ್ದೇಶನ ಕೊಟ್ಟಿದ್ದು ಅದೇ ಸಾಕ್ಷಿ ರಾಜ್ಯ ಸರ್ಕಾರದಲ್ಲಿದೆ ಅಂತ. ಈ ಸರ್ಕಾರ ದಿವಾಳಿ ಆಗಿದೆ, ಅದಕ್ಕಾಗಿ ಎಲ್ಲ ದರಗಳನ್ನು ಏರಿಸ್ತಾ ಇದೆ. ಯಾವ ಸಂಸ್ಥೆಯನ್ನು ಕೂಡ ನಡ್ಸೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. K S R T C ಇರ್ಬೋದು, ಎಸ್ಕಾಮ್ಸ್ಗಳಿರ್ಬೋದು, ಕರೆಂಟಿಂದ ಇರ್ಬೋದು, ಹಾಲಿಂದ ಇರ್ಬೋದು, ಎಲ್ಲ ದರಗಳನ್ನು ಏರಿಸ್ತಾ ಇದ್ದೇವೆ, ವಿಪರೀತ ಏರಿಸ್ತಾ ಇದೆ. ದಿನನಿತ್ಯ ನಾವು ಬೆಲೆ ಏರಿಕೆಯ ಸುದ್ದಿಯನ್ನು ಕೇಳ್ತಾ ಇದ್ದೇವೆ. ಅದರಲ್ಲಿ ಮೆಟ್ರೋ ಕೂಡ ಒಂದು. ಭಾಳಷ್ಟು ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ. ಈ ಸರ್ಕಾರ ತನ್ನ ಒಂದು ಹಣಕಾಸಿನ ನಿರ್ವಹಣೆಯಲ್ಲಿ ವೈಫಲ್ಯ ಆ ಕಾರಣದಿಂದ ಅದರೆಲ್ಲ ಭಾರ ಜನರ ಮೇಲೆ ಹಾಕ್ತಾ ಇದೆ. ಇದು ಖಂಡನೀಯ.
ಮೈಸೂರಿನ ಪೊಲೀಸ್ ಠಾಣೆ ದಾಳಿ ವಿಚಾರ ಸಂಬಂಧಪಟ್ಟಾಗ ಅಮಾಯಕರು ಕಂಗಾಲಾಗ್ತದೆ.
ನೋಡಿ, ಯಾವಾಗ ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ ಮೇಲೆ ದಾಳಿ ಆಗಿರೋ ಕೇಸ್ ಹಿಂದೆ ತಕ್ಕೊಂಡ್ರು ಸಮಾಜಘಾತಕ ಶಕ್ತಿಗಳಿಗೆ ಪ್ರೋತ್ಸಾಹ ಸಿಕ್ಕಿದೆ. ಪೊಲೀಸ್ ಸ್ಟೇಷನ್ ಮೇಲೇ ದಾಳಿ ಮಾಡ್ತಾರಂತಂದರೆ ಅವ್ರಿಗೆ ಯಾವ ಕುಮ್ಮಕ್ಕಿರ್ಬೋದು, ಯಾವ ರಾಜಕೀಯ ಬೆಂಬಲದಿಂದ ಮಾಡ್ತಿರ್ಬೋದು ಭಾಳ ಸ್ಪಷ್ಟವಾಗಿದೆ. ಅಲ್ಲಿ ಮೈಸೂರಿನಲ್ಲಿ ಹಿಂದೆ ಅವ್ರ ಶಾಸಕರು ತನ್ವೀರ್ ಸೇಠ್ ಅವ್ರ ಮೇಲೆ ಪಿ ಎಫ್ ಐದವ್ರು ಅಟ್ಯಾಕ್ ಮಾಡಿರುವಂಥ ಹಲವಾರು ಘಟನೆಗಳಿದೆ. ಅಲ್ಲಿ ಕೇರಳದಿಂದ ಪಿ ಎಫ್ ಐ ಆ್ಯಕ್ಟಿವಿಟಿ ಭಾಳಷ್ಟು ಅಲ್ಲಿ ದೊಡ್ಡ ಪ್ರಮಾಣದಲ್ಲಿರೋದ್ರಿಂದ ಅವೆಲ್ಲ ಎಲಿಮೆಂಟ್ಸು ಸೇರಿ ಇವತ್ತು ಅಟ್ಯಾಕ್ ಮಾಡಿದೆ. ಇದನ್ನು ಸುಮ್ಮನೆ ಬಿಟ್ಟರೆ ಇನ್ನು ಕಾನೂನು ಸುವ್ಯವಸ್ಥೆ ಕಾಪಾಡೋರೇ ಆತಂಕದಲ್ಲಿದ್ದಾರೆ. ಅಂದರೆ ಯಾರು ಪೊಲೀಸರು ಅಮಾಯಕರನ್ನ, ಬಡವ್ರನ್ನ ಕಾಪಾಡಬೇಕು, ಅವ್ರಿಗೆ ಇವತ್ತು ಭಯ ಹುಟ್ಟಿಸುವಂಥ ಕೆಲಸ ಮಾಡಿದರೆ ಕಾನೂನು ಸುವ್ಯವಸ್ಥೆಯಲ್ಲಿ ಇರ್ತದೆ. ಇದು ಭಾಳ ಗಂಭೀರವಾದ ವಿಚಾರ. ಮುಖ್ಯಮಂತ್ರಿಗಳು ಭಾಳ ಗಂಭೀರವಾಗಿ ತಗೋಬೇಕು.
ಈಗ ಗಲಾಟೆಯಲ್ಲಿ ಏನು ಆಡಿಯೋ ಏನು ಬಿಡುಗಡೆ ಆಗಿದ್ದವು ಸರ್, ಅವನ್ನೆಲ್ಲ ಬೇರೆ ಬೇರೆ ವಾಟ್ಸಪ್ಗಳಿಗೆ, ಇನ್ಸ್ಟಾಗ್ರಾಮ್ಗಳಿಗೆಲ್ಲ ಸಂದೇಶ ರವಾನೆ ಮಾಡಿದ್ದಾರೆ ಸರ್. ಅವನ್ನೆಲ್ಲ
ಅಲ್ಲಿ ಎಲ್ಲ ಎಲ್ಲ
ಆರ್ ಎಸ್ ಎಸ್
ಡಿಲೀಟ್ ಮಾಡುವಂತ
ಎಲ್ಲ ಮಾಡಬಾರ್ದು ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಪೊಲೀಸರ ಗಮನಕ್ಕಿದೆ, ಅವ್ರ ಅವರು ಕ್ರಮ ತೆಗೆದುಕೊಳ್ಳೋ ತಯಾರಿದ್ದಾರೆ. ರಾಜಕೀಯ ಒತ್ತಡದಿಂದ ಆಗ್ತಾ ಇಲ್ಲ.
ಆರ್ ಎಸ್ ಎಸ್ ಕೈವಾಡ ಇದೆ ನೇರವಾಗಿ.
ನೋಡಿ, ಅದೆಲ್ಲ ಸುಮ್ಮನೆ. ಈಗ ಸ್ಪಷ್ಟವಾಗಿ ಯಾರಿದ್ದಾರೆ ಅಂತ ವಿಡಿಯೋದಲ್ಲಿದೆ. ವಿಡಿಯೋದಲ್ಲಿ ಅಂಗೈ ಉಣಿಗೆ ಸಾಕ್ಷಿ ಬೇಕಾ? ವಿಡಿಯೋದಲ್ಲಿ ಇದನ್ನು ಆ್ಯಕ್ಷನ್ ತಗೊಳ್ಳಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Yoyo TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.